ತುಂಬ ಪ್ರೌಡ್ ಫೀಲಿಂಗ್ ಇದೆ. ಮತ್ತು ಜೀವನ ಸಾರ್ಥಕ ಆದಂಗೆ ಅನಿಸ್ಬಿಟ್ಟಿದೆ ನಮ್ಮ ಫುಲ್ ಫ್ಯಾಮ್ಲಿಗೆ. ಇದು ನಮ್ಮ ಜನ್ರೇಷನ್ನಿಂದ ಇದೇ ಕೆಲಸದಲ್ಲಿ ನಿಪುಣರಾಗಿದ್ದರು. ಸೊ ಎಲ್ಲ ರೀತಿಯಲ್ಲೂ ಅವ್ರಿಗೆ ನಾಲೆಜ್ ಟ್ರಾನ್ಸ್ಫರ್ ಆಗಿದೆ. ಅದನ್ನೆಲ್ಲನೂ ಕರೆಕ್ಟಾಗಿ ಚಾನಲೈಸ್ ಮಾಡಿ ಕರೆಕ್ಟಾಗಿ ಇದು ರಿಸಲ್ಟ್ ಕೊಟ್ಟಿದ್ದಾರೆ. ಎಲ್ಲರಿಗೂ ಇಷ್ಟ ಆಗಿದೆ. ಮತ್ತು ಅವ್ರಿಗೂ ದೇವರು ಕಾಣಿಸಿದ್ದಾರೆ, ಅವ್ರ ದೇವರು ಅವ್ರ ಹತ್ರ ಮಾಡಿಸ್ಕೊಂಡಿದ್ದಾರೆ.
ಯಾವಾಗ ಹೋಗಿದ್ದು ಅಲ್ಲಿ?
ಜೂನಲ್ಲಿ ಹೋಗಿದ್ರು, ಬಟ್ ಅದಕ್ಕಿಂತ ಮುಂಚೆ ಸೆಲೆಕ್ಷನ್ ಪ್ರೋಸೆಸ್ ಇತ್ತು. ಜಾನ್ವರಿಯಿಂದನೂ ಇದರಲ್ಲೇ ಅವರು ಇನ್ವಾಲ್ವ್ ಆಗಿದ್ದರು. ಆಗಿಂದನೂ ಬೇರೆ ಯಾವ ಕೆಲಸನೂ ತಗೊಂಡಿಲ್ಲ, ಬರೀ ರಾಮ ವಿಗ್ರಹ ಮಾತ್ರ ಮಾಡ್ತಾಯಿದ್ರು.
ಕಲ್ಲು ಎಲ್ಲಿದ್ದು?
ಕಲ್ಲು ಕೋಟೆಯದೇ ಇರಬೇಕು, ನಮ್ಮ ಕೃಷ್ಣಶಿಲೆನೇ ಅದು.
ಏನು ಮೂರ್ತಿ ಮಾಡಿದ್ರೆ ಎಷ್ಟು ತಮಗೇನು ಮಾಹಿತಿ?
ಅದೇ ರಾಮಲಲ್ಲ 5 ವರ್ಷದ್ದು ರಾಮಲಲ್ಲ ವಿಗ್ರಹ ಮಾಡಿರೋದು ಅವರು.
ಇತ್ತೀಚೆಗೆ ತಮ್ಮ ಜೊತೆ ಏನೋ ಮಾಹಿತಿ ಹಂಚ್ಕೊಂಡಿದ್ದಾರೆ?
ಅದೇ ರಾಮಂದು ಅವರು ಏನೇನು ಹೇಳಿದ್ದು ಸ್ಪೆಸಿಫಿಕ್ಕು, ಸ್ಮೈಲಿಂಗ್ ಫೇಸು, 5 ವರ್ಷದ ಬಾಲಕನ ಮುಖ ಎಲ್ಲ ಕಾಣಿಸ್ಬೇಕು ಅಂತ ಅದೆಲ್ಲ ಮಾಡಿದ್ದಾರೆ ಅವರು, ಜಸ್ಟಿಸ್ ಮಾಡಿದ್ದಾರೆ.
ಮೂರು ಜನ ಏನೋ ಇದ್ದಾರೆ, ಮತ್ತೆ ಪ್ರೊಸೆಸ್ ಹೇಗೆ ಅಂತ
ಹಾಂ, 3 ಒಬ್ರದ್ದೊಬ್ರದ್ದು ನೋಡಿಲ್ಲ, ಎಲ್ಲರಿಗೂ ಸಪ್ರೇಟಾಗಿ ಶೆಡ್ ಮಾಡಿ ಕೊಟ್ಟಿದ್ರಂತೆ. ಅವ್ರವ್ರದ್ದು ಟೀಮ್ ಅವ್ರವ್ರು ಎಲ್ಲ ನೀಟಾಗಿ ಡಿಸಿಪ್ಲಿನಲ್ಲಿ ಮಾಡಿದ್ದಾರೆ. ಅಲ್ಲೇ 6 ತಿಂಗಳಿದ್ದು 24 ಅವರ್ಸ್ ಕೆಲಸ ಮಾಡಿ ಮಾಡಿದ್ದಾರೆ. ಒಬ್ಬರಿಂದ ಒಬ್ಬರು ನೋಡಿಲ್ಲ, ಯಾಕಂದರೆ ಯಾರಿಗೂ ಇನ್ಫ್ಲುಯೆನ್ಸ್ ಆಗೋದು ಬೇಡ. ನಮಗೆ ಇದು ಯಾರ್ದಿಂದನೂ ಲೈಕ್ ಇವರು ಈ ಥರ ಮಾಡಿದ್ದಾರೆ, ನಾವು ಈ ಥರ ಮಾಡಿದ್ದಾರೆ, ಯಾರಿಗೂ ಡಿಸ್ಕರೇಜ್ ಆಗಬಾರ್ದು, ಮತ್ತು ಯಾವ ರೀತಿಯೂ ಮೆಂಟಲಾಗಿ ಅಫೆಕ್ಟ್ ಆಗಬಾರ್ದು ಅಂತಲೇ ಆ ಪ್ರೊಸೆಸ್ಸಲ್ಲೇ ಅವರು ಒಬ್ರಿಗೊಬ್ರದ್ದು ನೋಡೋದಿಲ್ಲ ಅಂತ ಮಾತಾಡಿಕೊಂಡು ಮಾಡಿದ್ದಾರೆ.
ಸೆಲೆಕ್ಷನ್
ಆಯ್ಕೆ ಆದರೆ ನಮ್ಮದು ಪುಣ್ಯ, ಇದು ಮಾಡೋಕ್ಕೆ ಕೆಲಸ ಸಿಕ್ಕಿದೆ ಪುಣ್ಯ, ಅದರಲ್ಲೂ ಸೆಲೆಕ್ಷನ್ ಆಗಿದೆ ಅಂದರೆ ನಮಗಂತೂ ಜೀವನ ಸಾರ್ಥಕ ಆಯಿತು.
ತುಂಬಾ ಸಂತೋಷ ಆಗ್ತಾಯಿದೆ. ಮತ್ತು ಇಡೀ ಐತಿಹಾಸಿಕ ಜಗತ್ತು ಪ್ರಪಂಚ ನೋಡ್ತಾಯಿದೆ ನನ್ನ ಮಗಂದು. ಮತ್ತು ಹಿರೀಕರ ಆಶೀರ್ವಾದ, ದೊಡ್ಡವ್ರ ಆಶೀರ್ವಾದ, ಮತ್ತು ಪೂರ್ವ ಜನ್ಮದ ಪುಣ್ಯ ಅಂತ ನಾವು ಹೇಳ್ಕೋಬೇಕು
ಇದುವರೆಗೆ ಏನೇನು ಮಾಡಿದ್ದಾರೆ ನಿಮಗೆ?
ಅಷ್ಟೆ. ಸುಮಾರು ಮಾಡಿದ್ದಾನೆ, ಸುಮಾರು ಮಾಡಿದ್ದಾರೆ.
ಮಾಡಿದ್ದಾರೆ.
ಮತ್ತು ಅವನು ರಾಜರಾಜೇಶ್ವರಿ, ಮತ್ತು ಶಂಕರಾಚಾರ್ಯರು, ಮತ್ತು ಸುಭಾಷ್ ಚಂದ್ರ ಬೋಸು, ಅಂಬೇಡ್ಕರು, ಮತ್ತು ನಂಗೆ ಗೊತ್ತಿರೋಷ್ಟು ಹೇಳ್ತೀನಿ ಅಷ್ಟೆ.
ಅಮ್ಮ, ಈಗ ಅವನಿಗೆ ಯಾವಾಗಲಿಂದ ಈ ಕಲೆ?
ಮತ್ತು ಇದು ಚಿಕ್ಕದ್ರಿಂದನೇ ಸ್ಕೂಲಿಗೆ ಕರ್ಕೊಂಡೋಗ್ಬಿಡ್ಬೇಕಾದ್ರೆ ಆ ಸ್ಕೂಲಲ್ಲೆಲ್ಲ ಡ್ರಾಯಿಂಗ್ ಬಿಡ್ಸೋದು, ಯಾವ ಬುಕ್ ಕಾಣುತ್ತೆಲ್ಲ ಡ್ರಾಯಿಂಗ್ ಬಿಡ್ಸೋದು, ಯಾವ ಬುಕ್ಕು ಒಂದು ಇದರಲ್ಲೂ ಬಿಡ್ಸೋನು, ಒಂದು ಸೀಮೆ ಸುಣ್ಣದಲ್ಲೂ ಬರೆಯೋನು, ಸೀಮೆ ಸುಣ್ಣದಲ್ಲೂ ಕೆತ್ತಿದ್ದಾನೆ. ಮೊನ್ನೆ ನೋಡಿ ಇಲ್ಲಿ ಸಿದ್ದಪ್ಪಾಜಿ ಕೆತ್ತಿದ್ದಾನೆ ಅವನೇ ಅಯೋಧ್ಯೆಯಲ್ಲಿ. ಒಂದು ನಿಮಿಷ ತೋರಿಸ್ತೀನಿ ರೀ.
ಆಮೇಲೆ ಈಗ ಅಲ್ಲಿ ಯಾವಾಗ ಹೋಗಿದ್ದು ಅಯೋಧ್ಯೆಗೆ?
ಅಯೋಧ್ಯೆಗೆ 6 ತಿಂಗಳಾಯಿತು ಹೋಗಿ.
ಹೌದಾ? ಫೋನ್ ಮಾಡ್ತಿದ್ನ ಹೆಂಗೆ?
ಹಾಂ, ಫೋನ್ ಮಾಡ್ತಿದ್ರು, ದಿವಸ ಫೋನ್ ಮಾಡೋದು.
ಏನು ಮಾಡಿ
ಮತ್ತು 6 ತಿಂಗಳಿಂದ ಅಪ್ಪ ಊಟ ಸರಿ ಇಲ್ಲೇನೋ, ಸಣ್ಣಾಗೋಗಿದ್ದಾನೆ, 4-5 kg ಕಡಿಮೆ ಆಗೋಗಿದ್ದಾನೆ. ಆಮೇಲೆ ನಾನೇ ಬರ್ತೀನಿ ಕಣೋ ಅಡುಗೆ ಮಾಡ್ಕೊಳ್ಳೋಕ್ಕೆ ಅಂತಂದೆ. ಬೇಡ ಕಣಮ್ಮ, ಇಲ್ಲಿ ಚಳಿ, ನೀವು ಆರೋಗ್ಯ ಸರಿ ಇರಲ್ಲ, ಹಂಗೆ ಹಿಂಗೆ ಅಂತಂದ. ಇಲ್ಲಿ ಚೆನ್ನಾಗಿ ನೋಡ್ಕೊತವ್ರೆ ಕಣಮ್ಮ ಅಂತ ಹೇಳ್ದ.
ಅಲ್ಲಿ ಏನು ಮಾಡಿದ ಅಂತ ನಿಮ್ಗೆ ಗೊತ್ತಿರಂಗೆ ಹೇಳಿದ್ದು ನಿಮ್ಮ ಜೊತೆ ಫೋನಲ್ಲಿ?
ನಮ್ಮ ಜೊತೇಲಿ ಅವನ ಕೆಲಸದ ಮೇಲೆ ಅವ್ನು ಈಚೆ ಬಿಡೋಂಗಿಲ್ಲಂತೆ. ಅಲ್ಲೇ ಒಂದು ಟೆಂಟ್ ಥರ ಹಾಕಿದ್ರಂತೆ, ಒಂದು ರೂಮು, ಈಚೆ ಕಡೆ ಅವ್ರು ಕಳಿಸ್ತಿರ್ಲಿಲ್ವಂತೆ. ಮತ್ತು ಎಲ್ಲರೂ ಬಂದು ಅವನ್ನ ನೋಡ್ಬೇಕಾದ್ರೂ ಮತ್ತು ಇವರು ಯಾರ್ಯಾರೋ ಕಮಿಷನರ್ ಅವರು ಇವರು ಡೆಲ್ಲಿಯವರು ಎಲ್ಲರೂ ಬರೋರಂತೆ ನೋಡೋಕೆ ಅವನ್ನ. ತುಂಬ ನೋಡೋಕೆ ಬಂದ್ರೂ ಅಯ್ಯೋ ಏನಪ್ಪ ಧೂಳೆಲ್ಲ ಹುಯ್ಕೊಂಡು ಮಾಡ್ತಾಯಿದ್ದೆ ಅಂತ ಅವ್ರು ಮಖನೂ ಒರೆಸೋದಂತೆ. ಹಿಂಗೆಲ್ಲ ಮಾಡ್ತಿದ್ದಾರೆ ಕಣಮ್ಮ, ಚೆನ್ನಾಗಿ ನೋಡ್ಕೊತಿದ್ದಾರೆ ಅಂತ ಹೇಳ್ದ.